ಸಾಕಿನ್ ನಮ್ಮ ಜೀವನ ಅಂತ ಅನ್ಬೇಕಾಗಿತ್ತವು. ನಮಗೂ ನಿಮಗೂ ಗಾಳಿ ಕೊಡೋದು ಬಿಟ್ಟು ಸುಮ್ ಕುಂದ್ರಬೇಕಾಗಿತ್ತವು. ಯಾವೂ ಹಂಗೆ ಮಾಡಿಲ್ಲ. ಸೂರ್ಯ ಚಂದ್ರರು ಎಷ್ಟರ ಬೆಳಗ್ಬೇಕಪ್ಪ ನಾವು, ಎಷ್ಟು ವರ್ಷ ಆತ ನಾವು ಬೆಳಗಾಕತ್ತು, ಇನ್ನು ನಮ್ಮ ಜೀವನ ಸಾಕಪ್ಪ, ಬರೀ ಇದ್ರಾಗ ಬಂತಲ್ಲ, ಇನ್ನು ಆರಾಮ್ ತಗೊಳ್ಳೋಣ ಅಂತ ಅನ್ಬೇಕಾಗಿತ್ತವು. ಹಾಗಾಗಿ ಇವ್ಯಾವೂ ಹಂಗೆ ಮಾಡಿಲ್ಲ. ಮಣ್ಣು ತನ್ನ ಕೆಲಸ ಬಿಟ್ಟಿಲ್ಲ, ನೀರು ತನ್ನ ಕೆಲಸ ಬಿಟ್ಟಿಲ್ಲ, ಗಾಳಿ ತನ್ನ ಕೆಲಸ ಬಿಟ್ಟಿಲ್ಲ, ಮರಗಿಡ ತಮ್ಮ ಕೆಲಸ ಬಿಟ್ಟಿಲ್ಲ, ಹಕ್ಕಿ ಪಕ್ಷಿಗಳು ತಮ್ಮ ಕೆಲಸ ಬಿಟ್ಟಿಲ್ಲ, ಸೂರ್ಯ ಚಂದ್ರರು ತಮ್ಮ ಕೆಲಸ ಬಿಟ್ಟಿಲ್ಲ. ಹೌದಲ್ರಿ? ಕಾಲಮಾನಗಳೆಲ್ಲವೂ ತಮ್ಮ ಕೆಲಸ ಬಿಟ್ಟಿಲ್ಲ. ಹೆಂಗ ಯಾವ ಕಾಲಕ್ಕೆ ಶುರುವಾಗ್ಯಾವಲ್ಲ ಹಂಗ ಈ ಕಾಲಕ್ಕೂ ನಡ್ದಾವ ಅನ್ನೋದಾದ್ರೆ ಏನು ಬದಲಾಗೈತಿ ಹೇಳ್ರಿ? ಹಂಗಾಗಿ ಕಾಲ ಬದಲಾತು ಅಂತ ಚಿಂತೆ ಮಾಡೋದು ಬೇಡ, ನಾವು ಬದಲಾಗಬಾರ್ದು. ಹೆಂಗ ಬದಲಾಗಬಾರ್ದು ಅಂದ್ರೆ ಧರ್ಮ ಮರೆತು, ದೇವರ ಮರೆತು, ಗುರುಗಳು ಮರೆತು, ಸಂಸ್ಕಾರ ಮರೆತು ಬದಲಾಗಬಾರದು. ಅವೆಲ್ಲ ನೆನಪಿಟ್ಟುಕೊಂಡು ನಾವು ಒಳ್ಳೆ ರೀತಿ ಒಳಗೆ ಬದಲಾಗಬೇಕು ಅನ್ನುವಂಥ ಕಾರಣಕ್ಕೆ ಇವತ್ತೇನು ಇಟ್ಕೊಂಡಾರ್ರಿ? ಸಂಸ್ಕಾರ ಅಂತ ಇಟ್ಕೊಂಡಾರ. ಎಷ್ಟು ಚಂದ ಅದ ನೋಡ್ರಿ ಸಂಸ್ಕಾರ. ನೀವು ಮಾತಾಡ್ತಿರ್ತೀರಿ, ಏನ್ರಿ ಹುಡುಗರು ಕಾಡದವ್ರಿಪ್ಪ, ಒಟ್ಟ ಸಂಸ್ಕಾರ ಇಲ್ಲ ಅಂತಿರ್ತೀರಿ. ಚಲೋ ಮಾತಾಡ್ಲಿಲ್ಲ ಅಂದ್ರೆ, ಬಟ್ಟೆ ಚಲೋತ್ನಾಗಿ ತೊಡ್ಲಿಲ್ಲ ಅಂದ್ರೆ, ಚಂದಾಗಿ ಅವರು ಓದ್ಕೊಳ್ಳಿಲ್ಲ ಅಂದ್ರೆ, ಚಂದಾಗಿ ಹೇಳಿದ ಮಾತು ಕೇಳಿಲ್ಲ ಅಂದ್ರೆ, ಊಟ ಚಲೋತ್ನಂಗಿ ಮಾಡಲಿಲ್ಲ ಅಂದ್ರೆ, ಹೌದಲ್ರಿ? ಅವಾಗ ನೀವೇನಂತೀರಿ? ಸಂಸ್ಕಾರನ ಇಲ್ರಿ ಅವಕ್ಕ ಅಂತೀರಿ. ಅಂದ್ರೆ ಸಂಸ್ಕಾರ ಅನ್ನೋದು ಎಲ್ಲೆಲ್ಲಿ ಐತಿ ಅಂದ್ರೆ ಬರೇ ಪುರಾಣ ಪ್ರವಚನ ಕೇಳೋದ್ರಾಗಿಲ್ಲ. ಸಂಸ್ಕಾರ ಎಲ್ಲೆಲ್ಲಿ ಐತಿ ಅಂತಂದ್ರೆ ಕುಂತಲ್ಲೈತಿ, ನಿಂತಲ್ಲೈತಿ, ನಡೆಯುವಲ್ಲೈತಿ, ನುಡಿಯುವಲ್ಲೈತಿ, ಉಣ್ಣುವಲ್ಲೈತಿ. ಹೌದಲ್ರಿ? ಎಲ್ಲ ಕಡೆ ಸಂಸ್ಕಾರ ಐತ್ರಿ. ಇಲ್ಲಿ ಸಂಸ್ಕಾರ ಇಲ್ಲ ಅನ್ನುವಂಗಿಲ್ಲ ನೋಡ್ರಿ. ನೀವು ಆರಾಮ್ ಕಾಲು ಚಾಚ್ ಕುಂದ್ರಬೋದಾಗಿತ್ತಿಲ್ಲ, ಅಗದಿ ಆರಾಮ್. ಏನ್ರಿ ಎರಡು ತಾಸು ಆತು ಕಾಲು ಕಟ್ಕೊಂಡು ಒಂದಿಟ್ಟು ಚಾಚ್ ಬಿಡ್ತೀವಿ ನಾವು ಅಂತ ಆರಾಮ್ ಕಾಲು ಚಾಚಿ ಎಲ್ಲರೂ ಕುತ್ಕೊಳ್ಬೋದಾಗಿತ್ತು. ಹಂಗೆ ಯಾರ ಮಾಡಿರೇನು? ಯಾರೂ ಮಾಡಿಲ್ಲ. ಇದಕ್ಕೇನಂತಾರ್ರಿ? ಸಂಸ್ಕಾರ. ಎಲ್ಲಿ ಕುಂತೀವಿ ಅನ್ನುವ ಪ್ರಜ್ಞಾ, ಏನು ಮಾಡಕ್ ಹತ್ತೀವಿ ಅನ್ನೋ ಪ್ರಜ್ಞಾದಿಂದ ಬದುಕ್ತಿರಲ್ಲ, ಇದ ಸಂಸ್ಕಾರ, ಬೇರೆ ಏನಿಲ್ಲ. ಅದಕ್ಕೆ ಮುಂದೆ ಏನಪ್ಪಾ ಅಂತ ಕೇಳಿದ್ರೆ ಮಾತಾಡ್ತಿರ್ತೀರಿ, ಎಲ್ಲರ ಜೋಡಿ ಒಂದ ನಮೂನಿ ಮಾತಾಡಂಗಿಲ್ಲ. ಏನು ಮಾತಾಡ್ತೀರಿ? ಮಕ್ಕಳ ಜೋಡಿ ಒಂದು ನಮೂನಿ, ಹಿರಿಯರ ಜೋಡಿ ಒಂದು ನಮೂನಿ, ಗೆಳೆಯ ಗೆಳತಿಯರ ಜೋಡಿ ಒಂದು ನಮೂನಿ, ಹೌದಲ್ರಿ? ಹಿಂಗೆ ಬೇರೆ ಬೇರೆ ರೀತಿ ಅವರವರ ಜೋಡಿ ಹೆಂಗೆ ಮಾತಾಡ್ಬೇಕಲ್ಲ ಹಂಗ ಮಾತಾಡ್ತಿರಲ್ಲ, ಅದಕ್ಕೆ ಏನಂತಾರೆ? ಸಂಸ್ಕಾರ. ಮಕ್ಕಳ ಜೋಡಿ ಪ್ರೀತಿಯಿಂದ, ಹಿರಿಯರ ಜೋಡಿ ಗೌರವದಿಂದ, ಗೆಳೆಯರ ಜೋಡಿ ಆತ್ಮೀಯತೆಯಿಂದ, ಅಕ್ಕಪಕ್ಕದ ಮನೆಯವರ ಜೋಡಿ ಆತ್ಮೀಯತೆಯಿಂದ ಏನು ಮಾತಾಡ್ತಿರಲ್ಲ, ಇದಕ್ಕೇನಂತಾರ ಅಂದ್ರೆ ಸಂಸ್ಕಾರ ಅಂತಾರೆ. ಯಾರ ಜೋಡಿ ಹೆಂಗೆ ಮಾತಾಡ್ಬೇಕು ಅಂತ. ಇನ್ನು ಊಟ ಮಾಡ್ತೀರಿ, ಹೆಂಗೆ ಮಾಡ್ತೀರಿ? ನೀಡಿಸ್ಕೊಂಡದ್ದು ಕೆಡಬಾರ್ದಪ್ಪ, ಇದು ದುಡಿತದಿಂದ ಬಂದದ್ದು, ದೇವರು ಕೊಟ್ಟ ಪ್ರಸಾದ ಅಂತೇಳಿ ಚೆಲ್ಲಲಾರ್ದಂಗೆ ಉಂಡ್ರಿ ಅಂದ್ರೆ ಅದ ಸಂಸ್ಕಾರ. ಎಷ್ಟು ಬೇಕಷ್ಟ ನೀಡಿಸ್ಕೊಂಡು ಉಂಡ್ರಿ ಅಂದ್ರೆ ಅದ ಸಂಸ್ಕಾರ.
ಇನ್ನು ಅರಿವಿ ಅದಾವಲ್ಲ, ಇವು ಸುಮ್ಮನೆ ಬಂದಿಲ್ಲ. ಹೊಲದಾಗ ರೈತ ಉತ್ತಿ ಬಿತ್ತಿ ಬೆವರು ಸುರಿಸಿ ಏನಪ್ಪಾ ಅಂದ್ರೆ ಹತ್ತಿ ಬೆಳೆದಾನ, ಅದನ್ನು ತೊಗೊಂಡು ಮಾರ್ಕೆಟಿಗೆ ಕೊಟ್ಟಾನ. ಅವ್ರ ತಂದೆ ಏನಪ್ಪಾ ಅಂದ್ರೆ ನೇಕಾರ ಕೈಯಾಗ ಕೊಟ್ಟಾರ. ಇವ್ರು ಅದನ್ನೇನು ಮಾಡ್ಯಾರಿ? ನೂಲ್ ಮಾಡ್ಯಾರ. ನೂಲ್ ತಗೊಂಡು ಮತ್ತೆ ಇಷ್ಟು ಅರಿವಿ ಮಾಡಬೇಕಾದ್ರೆ ಮನುಷ್ಯಂದ ಏನಂಬತ್ತಂದ್ರೆ ಬರೀ ಬೆವರಲ್ಲ, ರಕ್ತನ ಹರಿದತೇನೋ ಅನ್ಬೇಕು, ಅಷ್ಟು ಕೆಲಸ ಆಗ್ಯದ. ಅದಕ್ಕೆ ಅರಿವಿ ವ್ಯರ್ಥ ಮಾಡಂಗಿಲ್ಲ, ಅದನ್ನು ಚಲೋತ್ನಂಗೆ ವಾಪರಿಸ್ಬೇಕು ಅಂತ ಪ್ರಜ್ಞೆ ಐತಂದ್ರೆ ಇದ ಸಂಸ್ಕಾರ ಅಂತೇಳಿ. ಆಮೇಲೆ ಏನಪ್ಪಾ ಅಂದ್ರೆ ಪುಸ್ತಕ, ಅವುಗಳು ಕೂಡ ಸರಸ್ವತಿ ಇದ್ದಂಗೆ, ಅವುಗಳನ್ನು ಹರಿದು ಪರಿದು ಹಾಳು ಮಾಡಬಾರ್ದು, ಗೌರವ ಕೊಡಬೇಕು, ಚಲೋತ್ನಂಗೆ ಓದಬೇಕು, ಚಲೋತ್ನಂಗೆ ನಾವು ಮುಂದೆ ಬರಬೇಕು, ಚಲೋ ಸಾಧನ ಮಾಡಬೇಕು ಅಂತ ಮಕ್ಕಳ ತಲೆಯಾಗ ಬಂತಂದ್ರೆ ಇದೇ ಸಂಸ್ಕಾರ. ಹಾಗಾಗಿ ಎಲ್ಲದಕ್ಕೂ ಸಂಸ್ಕಾರ ಅಂತಲೇ ಕರಿತಕ್ಕಂಥದ್ದು. ಧರ್ಮದ ಪ್ರಕಾರ, ನೀತಿಯ ಪ್ರಕಾರ ಹೆಂಗಿರ್ಬೇಕು ಹಂಗಿರ್ತಾರಲ್ಲ, ಅದಕ್ಕೆ ಸಂಸ್ಕಾರ ಅಂತ ಕರೆದಾರ. ಮತ್ತು ಸಂಸ್ಕಾರ ಬರೀ ಮನುಷ್ಯರಿಗೈತೆ ಅಂತ ತಿಳ್ಕೊಬೇಡ್ರಿ, ಎಲ್ಲದಕ್ಕೂ ಸಂಸ್ಕಾರ ಐತ್ರಿ. ಮತ್ತು ಈಗ ನೋಡ್ರಿ, ಒಂದು ಟೇಬಲ್ ಆ ಕುರ್ಚಿ ಮಾಡಿರ್ತಾರೆ, ಕಟ್ಟಿಗೆಯಿಂದ ಒಂದು ಟೇಬಲ್ ಆ ಕುರ್ಚಿ ಮಾಡಿರ್ತಾರೆ. ಅದು ಏನಪ್ಪಾ ಅಂದ್ರೆ ಮರ ಹೋಗಿ ಕುರ್ಚಿ ಆತು, ಟೇಬಲ್ ಆತು, ಮಂಚ ಆತು. ಅದಕ್ಕೇನಂದ್ರು ಸಂಸ್ಕಾರ ಅಂದ್ರೆ. ಮರಕ್ಕ ಮರನ ಅಂತಾರೆ, ಬೇರೆ ಅನ್ನಂಗಿಲ್ಲ. ಅದನ್ನ ಕಡದ ಮ್ಯಾಲೆ ಅದಕ್ಕೂ ಮರನ ಅಂತಾರೆ. ಆಮೇಲೆ ಮುಂದೆ ಅದನ್ನು ತಗೊಂಡು ಮೀಲಿಗೆ ಹೋಗಿ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ, ಅದನ್ನು ಕೊರೆದು ಒಂದು ಮೇಜನ್ನು, ಒಂದು ಟೇಬಲನ್ನು ಅಥವಾ ಒಂದು ಕುರ್ಚಿಯನ್ನು, ಒಂದು ಮಂಚಾನ ಹಿಂಗೆಲ್ಲ ಆಕಾರ ಕೊಡ್ತಾರೆ. ಅದಕ್ಕೆ ಮರಕ್ಕನ ಈ ಆಕಾರ ಕೊಡ್ತಾರಲ್ಲ, ಇದಕ್ಕೇನಂದ್ರು ಸಂಸ್ಕಾರ ಅಂದ್ರು. ಸಂಸ್ಕಾರ ಅಂದ್ರೆ ಬೇರೇನೂ ಇಲ್ಲ, ಅದನ್ನು ಮಾರ್ಪಾಟು ಮಾಡೋದು, ಬದಲಾವಣೆ ಮಾಡೋದು, ಚಲೋತ್ನಂಗೆ ಮಾಡೋದು, ಎಲ್ಲರೂ ನನಗೆ ಬೇಕು ನಿನಗೆ ಬೇಕಂತ ಕೊಳ್ಳುವಂಗ ಮಾಡ್ತಾರಲ್ಲ, ಅದಕ್ಕೆ ಸಂಸ್ಕಾರ ಅಂದ್ರೆ. ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಏನಾತ್ರಿ? ಮಡಿಕೆ ಆತ, ಹೌದಲ್ರಿ? ಮಣ್ಣು ತಂದು ನೀರು ಹಾಕಿ ತುಳಿದು ಹದ ಮಾಡಿ ಅದನ್ನು ಒಂದು ಆಕಾರ ಕೊಟ್ರೆ, ಅದನ್ನು ಮಡಿಕೆ, ಕುಡಿಕೆ, ಒಲಿ ಏನೆಲ್ಲ ಮಾಡಿದ್ರೆ ಇದಕ್ಕೇನಂದ್ರಿ? ಸಂಸ್ಕಾರ ಅಂದ್ರೆ. ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಮಡಿಕೆ ಆತ. ಮುಂದೆ ಮಣ್ಣನ್ನು ಕಾಸಿ ಸೋಸಿ ಏನೇನೋ ಮಾಡ್ತಾರಲ್ಲ, ಅದರೊಳಗಿಂದ ಲೋಹ ತೆಗೆದ್ರು, ಕೆಬ್ಬಣ, ಅದರಿಂದ ಮಣ್ಣಿನಿಂದ ಕೆಬ್ಬಣ ತೆಗೆದ್ರು, ಹಿತ್ತಾಳೆ ತೆಗೆದ್ರು, ತಾಮ್ರ ತೆಗೆದ್ರು. ಮುಂದೆ ಇನ್ನೂ ಹೆಚ್ಚಿಗೆ ಪ್ರಯತ್ನ ಮಾಡಿ ಏನು ಮಾಡಿದ್ರು ಅಂದ್ರೆ ಬಂಗಾರ ತೆಗೆದ್ರು. ಅಂದ್ರೆ ಇದಕ್ಕೇನಂತಾರೆ? ಸಂಸ್ಕಾರ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು ನೋಡಿ, ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು ಅಂತ ಹೇಳಿದ್ರು. ಏನು ಹೇಳಿದ್ರು? ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಮಡಿಕೆ ಆತ, ಮುಂದೆ ಏನಪ್ಪಾ ಅಂದ್ರೆ ಕಲ್ಲಿಗೆ ಸಂಸ್ಕಾರ ಕೊಟ್ರೆ ಮೂರ್ತಿ ಆತ, ಲೋಹಕ್ಕೆ ಸಂಸ್ಕಾರ ಕೊಟ್ರೆ ಆಭರಣ ಆತ. ನೋಡ್ರಿ, ಇದಕ್ಕೆಲ್ಲ ಸಂಸ್ಕಾರನ ಅಂತಾರೆ. ನೀವು ಕೊಳ್ಳ ಹಾಕೊಳ್ಳುವ ಬಂಗಾರ ಸಾಮಾನು ಮಾಡ್ಬೇಕಂದ್ರೆ ಅದು ಹಂಗ ಸುಮ್ಮನೆ ಬರಂಗಿಲ್ಲ, ಅದಕ್ಕೆ ಸಂಸ್ಕಾರ ಕೊಡ್ಬೇಕಲ್ಲ. ಮಣ್ಣಾಗಿದ್ದಂಥ ಕಲ್ಲಾಗಿದ್ದಂಥ ಬಂಗಾರವನ್ನು ಹೊರತೆಗೆದು ಆಮೇಲೆ ಅದಕ್ಕೆ ಏನು ಬೆರೆಸಬೇಕೋ ಬೆರೆಸಿ ಅದಕ್ಕೊಂದು ಆಕಾರ ಕೊಟ್ರೆ ಅದಕ್ಕೇನಂದ್ರು ಸಂಸ್ಕಾರ ಅಂದ್ರು. ಆಕಾರ ಕೊಡೋದಕ್ಕೆ ಸಂಸ್ಕಾರ ಅಂತಾರ. ನೀವು ಸುಮ್ಮನೆ ಮಣ್ಣು ಕಲ್ಲು ತಗೊಂಡು ಕೊಳ್ಳ ಕಟ್ಕೊಡ್ರಿ ಅಂದ್ರೆ ಕಟ್ಕೊಳಂಗಿಲ್ಲ. ಅದ್ರೊಳಗಿನ ಬಂಗಾರ ತೆಗೆದು ಒಂದು ಆಕಾರ ಕೊಟ್ರೆ ಹಾಕೋತೀರಿ. ಮಣ್ಣನ್ನು ತಗೊಂಡು ಅದನ್ನೇನೋ ಮಾಡ್ರಿ ಅಂದ್ರೆ ಮಾಡೋದಿಲ್ಲ. ಅದನ್ನೊಂದು ಮಡಿಕೆ ಕುಡಿಕೆ ಮಾಡಿದ್ರೆ ಅದನ್ನು ಉಪಯೋಗ ಮಾಡಿ ಏನೆಲ್ಲ ಕೆಲಸ ಮಾಡ್ಕೋತೀರಿ. ಹಂಗ ಕಬ್ಬಣ ತಗೊಂಡು ಏನು ಮಾಡಿದ್ರಪ್ಪ ಅಂದ್ರೆ ಏನೆಲ್ಲ ಮಾಡಿದ್ರು, ತಂತಿ ಮಾಡಿದ್ರು, ತಗಡ ಮಾಡಿದ್ರು, ಇನ್ನೇನೇನೋ ವಸ್ತುಗಳನ್ನು ಮಾಡಿದ್ರಲ್ಲ, ಇದಕ್ಕೆ ಸಂಸ್ಕಾರ ಅಂದರು. ಸಗಣಿಗೆ ಸಂಸ್ಕಾರ ಕೊಟ್ರೆ ಏನಾತ್ರಿ? ವಿಭೂತಿ ಆತ. ಸಗಣಿ ಹಚ್ಕೊಳ್ರಿ ಅಂದ್ರೆ ಹಚ್ಕೋತಾರೇನ್ರಿ? ಛೇ ಛೇ ಅಂತ ಮಾತು ಹೇಳ್ತೀರಿ ಅಂತಾರೆ. ಹಚ್ಕೊಳಕರ ಬರ್ತತೇನ್ರಿ ಅದು ಅಂತಾರೆ. ಆದ್ರೆ ಅದ ಸಗಣಿನ ಕುಳ್ಳು ಮಾಡಿ ಅದನ್ನ ಸುಟ್ಟು ಬೂದಿ ಮಾಡಿ ಸಾಣಿಸಿ ಸೋಸಿ ಅದನ್ನು ಕುಟ್ಟಿ ಮತ್ತು ಬಹಳ ಸಂಸ್ಕಾರ ಕೊಡ್ತಾ ಹೋದ್ರೆ ಮುಂದೇನಾತ್ರಿ ಅದು ವಿಭೂತಿ ಆತು ಅಂತೇಳಿ. ಅವಾಗ ನನಗೆ ಕೊಡ್ರಿ ನಿನಗೆ ಕೊಡ್ರಿ, ನಾ ಹಚ್ಕೋತೀನಿ ನೀ ಹಚ್ಕೋತೀನಿ ಅಂತೀರಿ. ಅದ ಸಗಣಿನ ಹಚ್ಕೊಳ್ರಿ ಅಂದ್ರೆ ಒಲ್ಲೆ ಅಂದವರು ಅದನ್ನೇನಪ್ಪ ಅಂದ್ರೆ ಸುಟ್ಟು ಕುಟ್ಟಿ ಸೋಸಿ ಸಾಣಿಸಿ ಆಕಾರ ಕೊಟ್ರಲ್ಲ, ಅದನ್ನು ವಿಭೂತಿ ಮಾಡಿದ್ರಲ್ಲ, ಅವಾಗ ನನಗಟ್ಟು ನಿನಗಟ್ಟು ಅಂತ ತಗೊಂಡು ಹಚ್ಕೊಂಡ್ರಿ. ಅದಕ್ಕೆ ಸಗಣಿ ಹೋಗಿ ಏನಾತ್ರಿ? ಸಂಸ್ಕಾರ ಕೊಟ್ಟ ಮೇಲೆ ವಿಭೂತಿ ಆತು ಅಂತೇಳಿ. ನೀವು ಮನ್ಯಾಗ ಅಡಿಗೆ ಮಾಡ್ತೀರಲ್ಲ, ಅಕ್ಕಿ ತಗೊಂಡು ಏನು ಮಾಡಿದ್ರಿ? ಅನ್ನ ಮಾಡಿದ್ರಿ. ಹಿಟ್ಟು ತಗೊಂಡು ಏನು ಮಾಡಿದ್ರಿ? ರೊಟ್ಟಿ ಮಾಡಿದ್ರಿ. ಹೌದಲ್ರಿ? ಇದಕ್ಕೇನಂತಾರೆ? ಸಂಸ್ಕಾರ. ಅಕ್ಕಿ ತಿನ್ನಂದ್ರೆ ಯಾರೂ ತಿನ್ನೋದಿಲ್ಲ. ಅಕ್ಕಿಗೆ ಸಂಸ್ಕಾರ ಕೊಟ್ರೆ ಏನಂತಾರೆ? ಅದಕ್ಕೆ ಅನ್ನ ಅಂತಾರೆ. ಹಿಟ್ಟಿಗೆ ಸಂಸ್ಕಾರ ಕೊಟ್ರೆ ರೊಟ್ಟಿ ಅಂತಾರೆ. ಹಿಟ್ಟು ತಿನ್ನಾಕ ಬರುವುದಿಲ್ಲ, ಆದ್ರೆ ಅದಕ್ಕೆ ಸಂಸ್ಕಾರ ಕೊಟ್ಟು ರೊಟ್ಟಿ ಮಾಡಿದ್ರಿ ಅಂದ್ರೆ ಎಲ್ಲರೂ ತಿಂತಾರೆ. ಇದಕ್ಕೆ ಏನಂತ ಕರೀತಾರೆ? ಸಂಸ್ಕಾರ. ಉಪಯೋಗಕ್ಕೆ ಬರುವಂಗ ಮಾಡೋದು, ಬದಲಾವಣೆ ಮಾಡೋದು, ಮಾರ್ಪಾಡು ಮಾಡೋದು, ಚಂದಾಗುವಂಗೆ ಮಾಡೋದು, ಎಲ್ಲರೂ ಬೇಕನ್ನುವಂಗ ಮಾಡೋದಕ್ಕೆ ಏನಂತಾರಂದ್ರೆ ಸಂಸ್ಕಾರ ಅಂತಾರೆ. ನೋಡ್ರಿ, ಸಂಸ್ಕಾರ ಕೊಟ್ರೆ ಏನಾತು ಅಂತ ಕೇಳಿದ್ರೆ ಮೊದಲಿಗಿದ್ದ ಬೆಲೆ ಆಮೇಲೆ ಇಲ್ಲ. ಇಲ್ಲೊಂದು ಮರ ಐತ್ರಿಪ್ಪ, ಇದನ್ನ ಕಡ್ಕೊಂಡು ಹೋಗ್ರಿ ಮಾರ್ಕೊಡ್ರಿ ಅಂತಂದ್ರೆ ಏನಂತಾರ್ರಿ? ಒಂದು ಐದು ಸಾವಿರ ರೂಪಾಯಿ ಕೊಡ್ತೀನಿ ತಗೋರಿ ಅಂತಾರೆ. ಚಲೋ ದೊಡ್ಡ ಮರ ಅಂದ್ರೆ ಒಂದು ಐದತ್ತು ಸಾವಿರ ಕೊಡ್ತೀನಿ ತಗೋರಿ ಅಂತಾರೆ. ಅದ ಮರನ ಏನಪ್ಪಾ ಅಂದ್ರೆ ಒಂದು ಮಂಚ ಮಾಡಿದ್ರು, ಒಂದು ಚಂದ ಮಂಚ ಮಾಡಿದ್ರು ಏನ್ರಿ, ಅದಕ್ಕೆ ಕುರ್ಚಿ ಮಾಡಿದ್ರಿ ಅಂತ ಇಟ್ಕೊಳ್ರಿ. ಇದಕ್ಕೇನು ಕಿಮ್ಮತ್ ಅಂತಾರ ಅಂದ್ರೆ ಈ ಒಂದು ಹದಿನೈದು ಇಪ್ಪತ್ತು ಸಾವಿರ ಅಂತಾರೆ. ಕುರ್ಚಿ ಮಾಡಿದ್ರು, ಟೇಬಲ್ ಮಾಡಿದ್ರು. ಅದ ಒಂದು ಚಂದ ಮಂಚ ಮಾಡಿದ್ರು, ಕೆತ್ತನೆಯ ಮಂಚ ಮಾಡಿದ್ರಂದ್ರೆ ಅದಕ್ಕೆ ಏನು ಕಿಮ್ಮತ್ ಕಟ್ತಾರ್ರಿ ಅಂತಂದ್ರೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಂತಾರೆ. ನೋಡ್ರಿ, ಐದತ್ತು ಸಾವಿರ ಇದ್ದದ್ದು ಸಂಸ್ಕಾರ ಕೊಟ್ರೆ ಹತ್ತು ಇಪ್ಪತ್ತು ಸಾವಿರ ಆತು. ಮತ್ತು ಸಂಸ್ಕಾರ ಕೊಟ್ರೆ ಮೂವತ್ತು ನಲ್ವತ್ತು ಸಾವಿರ ಆತ. ಮತ್ತು ಇನ್ನೂ ಒಟ್ಟು ಏನಪ್ಪ ಅಂತಂದ್ರೆ ಏನಾದರೂ ಒಂದು ಮೂರ್ತಿ ಮಾಡಿಬಿಟ್ರಂದ್ರೆ ಅದ ಕಟ್ಟಿಗೆಯಾಗನ ಕೆತ್ತಿ ಒಂದು ಚಂದಂದ ಹೌದಪ್ಪ ಅನ್ನುವಂಗ ಮೂರ್ತಿ ಮಾಡಿಬಿಟ್ರಂದ್ರೆ ಅದಕ್ಕೇನಂತಾರ ಅಂದ್ರೆ ಎಂಬತ್ತು ಸಾವಿರ ಲಕ್ಷ ಕೊಟ್ಟಿನಿ ತಗೋತೀನಿ ಅಂತಾರ. ಅಂದ್ರೆ ಹೆಂಗ ಸಂಸ್ಕಾರ ಕೊಡ್ತಾ ಹೋಗ್ತಿರಲ್ಲ ಅದ್ರ ಕಿಮ್ಮತ್ ಹೆಚ್ಚಾತ. ಮಣ್ಣಾಗಿದ್ದ ಲೋಹ ತೆಗೆದ ಹಿತ್ ಏನಪ್ಪ ಅಂದ್ರೆ ಮೊದಲು ಕಬ್ಬಣ ತೆಗೆದ್ರಿ ಅದ್ರಾಗಿಂದ, ಅದಕ್ಕೆ ಕಿಮ್ಮತ್ತು ಕಡಿಮೆ, ಬಹುಶಃ ಕಿಲೋಕ್ಕೆ ಒಂದು ಮೂವತ್ತು ಸಾವಿರ ಏನ್ರಿಪ್ಪ, ಮೂವತ್ತು ರೂಪಾಯಿ ಏನ್ರಿ, ಮೂವತ್ತು ನಲ್ವತ್ತು ರೂಪಾಯಿ ಅಂತ ಇಟ್ಟುಕೊಡ್ರಿ. ಮುಂದೆ ಹಿತ್ತಾಳಿ ಅದು ಅದಕ್ಕಿಂತ ಹೆಚ್ಚಾತ, ತಾಮ್ರ ಅದಕ್ಕಿಂತ ಹೆಚ್ಚಿಗೆ ರೊಕ್ಕ ಆತ. ಮುಂದೆ ಅದ ಮಣ್ಣು ಕಲ್ಲಾಗಿಂದ ತೆಗೆದು ಬಂಗಾರಕ್ಕೆ ಏನು ಕಿಮ್ಮತ್ತಾತ್ರಿ ನಿಮ್ಗೆ ಗೊತ್ತೈತಲ್ಲ. ದಿನಾ ಪೇಪರ್ ಬಂದ್ಗಳೇನ ನೋಡೋರು ಇರ್ತಾರೆ, ಫಸ್ಟ್ ಏನು ನೋಡ್ತಾರೆ? ಬಂಗಾರದ ನೋಡ್ತಿರ್ತಾರೆ. ತಗೊಳ್ಳಿ ತಗೊಳ್ಳದ ಇರ್ಲಿ ನೋಡುವಂಥದ್ದು ಯಾವ್ದ್ರಿ? ಬಂಗಾರದ ರೇಟ. ಅಂದ್ರೆ ಎಲ್ಲದಕ್ಕೂ ಹೆಚ್ಚಿನ ಕಿಮ್ಮತ್ತು ಅದಕ್ಕೈತಿ ಅಂದ್ರೆ ಅದು ಎಲ್ಲಿಂದ ಬಂತು? ಅದು ಕಲ್ಲ ಮಣ್ಣಿಂದನೇ ಬಂದೈತಿ. ಆದ್ರೆ ಸಂಸ್ಕಾರ ಭಾಳ ಕೊಟ್ಟಾರ. ಭಾಳ ಸಂಸ್ಕಾರ ಕೊಟ್ರೆ ಕಿಮ್ಮತ್ತು ಭಾಳ, ಸಂಸ್ಕಾರ ಕಡಿಮೆ ಕೊಟ್ರೆ ಕಿಮ್ಮತ್ತು ಕಡಿಮೆ. ಸಂಸ್ಕಾರನ ಇಲ್ಲ ಅಂದ್ರೆ ಅದಕ್ಕೆ ಯಾವ ಕಿಮ್ಮತ್ತು ಇಲ್ಲ. ಅದಕ್ಕೆ ಸಂಸ್ಕಾರ ಅನ್ನುವಂಥದ್ದು ಕಲ್ಲು ಮಣ್ಣಿಗೂ ಐತಿ, ಕಟಿಗೂ ಇತ್ಯಾದಿ ವಸ್ತುವಿಗೆ ಐತಿ ಅಂದ ಮೇಲೆ ನಮಗೂ ನಿಮಗೂ ಯಾಕೆ ಬೇಡ? ಸಂಸ್ಕಾರ ಬೇಕಾಗ್ತತಿ. ಮನುಷ್ಯರಾದ ಮೇಲೆ ಸಂಸ್ಕಾರ ಎಲ್ಲರಿಗೂ ಬೇಕ್ರಿ. ಸಂಸ್ಕಾರ ಇಲ್ಲ ಅಂದ್ರೆ ಆ ಜೀವನಕ್ಕೆ ಕಿಮ್ಮತ್ತಿಲ್ಲ ಅಂತ. ಹೆಂಗ ವಸ್ತುವಿಗೆ ಸಂಸ್ಕಾರ ಕೊಡ್ಲಿಲ್ಲ ಅಂದ್ರೆ ಕಿಮ್ಮತ್ತಿಲ್ಲೋ, ಹಂಗ ನಮಗೂ ನಿಮಗೂ ಸಂಸ್ಕಾರ ಕೊಡ್ಲಿಲ್ಲ ಅಂದ್ರೆ ಅಥವಾ ನಾವು ನೀವು ಸಂಸ್ಕಾರ ತಗೊಳ್ಳಿಲ್ಲ ಅಂದ್ರೆ ನಮಗ ಕಿಮ್ಮತ್ತು ಇಲ್ಲ ಇಲ್ಲ ಅಂತೇಳಿ. ಹಾಗಾಗಿ ಇವತ್ತು ನಮಗೂ ನಿಮಗೂ ಕಿಮ್ಮತ್ತು ಬಂದತಿ ಅನ್ನೋದಾದ್ರೆ ಅದು ಎದರಿಂದ ಬಂದತ್ರಿ? ಸಂಸ್ಕಾರದಿಂದ ಬಂದತಿ. ಇಲ್ರಿಪ್ಪ ರೊಕ್ಕದಿಂದ ಬಂದತಿ ಅನ್ನೋದಾದ್ರೆ ರೊಕ್ಕ ಇದ್ದವ ಮಂದಿ ಮನುಷ್ಯರ ಜೋಡಿ ಹ್ಯಾಂಗ್ ಬೇಕು ಹಂಗ ಮಾತಾಡ್ಕೋತ ಅಡ್ಡಾಡಿನಂದ್ರೆ ಯಾಕಲ್ಲೇ ಏನ್ಲಿ ಅನ್ಕೋತ ಅಡ್ಡಾಡೋದು, ಮಾತಾಡ್ಸಿದ್ರೆ ಚಂದ ಮಾತಾಡಂಗಿಲ್ಲ, ನಮಸ್ಕಾರ ಹೇಳಿದ್ರೆ ನಮಸ್ಕಾರ ಹೇಳಂಗಿಲ್ಲ, ಕರ್ಕೊಂಡು ಕುಂದ್ರಂಗಿಲ್ಲ, ಕೊಟ್ಟು ಉಣ್ಣಂಗಿಲ್ಲ, ಮತ್ತು ಎಲ್ಲರ ಜೋಡಿ ಚಂದಾಗಿ ಬಾಳೆ ಮಾಡೋದಿಲ್ಲ ಅಂದ್ರೆ ಎಷ್ಟು ರೊಕ್ಕ ಇದ್ರೂ ಏನು ಮಾಡ್ತಾರ್ರಿ? ಅವಂಗ ಕಿಮ್ಮತ್ತ ಕೊಡೋದಿಲ್ಲ. ರೊಕ್ಕ ಭಾಳ ಐತಿ ಅನ್ನೋದಕ್ಕೆ ಕಿಮ್ಮತ್ತಲ್ಲ. ಇಲ್ರಿ ಜಮೀನ್ದಾರದಾನ್ರಿ, ಭಾಳ ದೊಡ್ಡ ಜಮೀನ್ದಾರ, ಅದಕ್ಕೆ ಕಿಮ್ಮತ್ತು ಅಂತೀರೇನು? ಹಂಗಿಲ್ರಿ, ಎದ್ರ ಅವನಟಕ್ಕೆ ಇದ್ದಿತ್ತಳ ಅಂತಾರ್ರಿ ಜನ. ಹಂಗೆ ಕಿಮ್ಮತ್ ಕೊಡುದಿಲ್ಲ. ಹೆಂಗಿರ್ಬೇಕು ಹಂಗಿದ್ದ ಅಂದ್ರೆ ಕಿಮ್ಮತ್ತ. ಭಾಳ ಐತ ಅವಂದು ಅಂದ್ರೆ ಕಿಮ್ಮತ್ತು ಕೊಡಂಗಿಲ್ಲ. ಭಾಳ ಜಮೀನದ ಅಂದ್ರೆ ಕಿಮ್ಮತ್ತಿಲ್ಲ, ಭಾಳ ರೊಕ್ಕ ಮಾಡ್ಯಾನಂದ್ರೆ ಕಿಮ್ಮತ್ತಿಲ್ಲ, ಭಾಳ ಬಂಗಾರ ಬೇಳೆ ಹಾಕೊಂಡು ಅಡ್ಡಾಡ್ತಾನಂದ್ರೆ ಕಿಮ್ಮತ್ ಕೊಡ್ತಾರನು? ಇಲ್ಲ. ನೋಡ್ರಿ ಅಂಥವ್ರು ಅದಾರ. ಏನಪ್ಪಾ ಅಂದ್ರೆ ಬಂಗಾರದಂಗಿ ಹೊಲಿಸಿದವರು ಅದಾರ್ರಿ, ಆದ್ರೆ ಅವ್ರು ಭಾಳ ದಿನ ಬದುಕಲಿಲ್ಲ. ಅವ್ರಿಗೇನು ರೋಗ ಬಂದು ಹೋಗ್ಲಿಲ್ರಿ, ಅವರು ಬಂಗಾರದ ಸಂಬಂಧ ಅವ್ರನ್ನ ಮುಗಿಸಿಬಿಟ್ರಿ ಅವ್ರನ್ನ. ಅಂದ್ರೆ ನಮಗೆ ಭಾಳ ಬಂಗಾರ ಐತಿ ಅಂದ್ರೆ ಕಿಮ್ಮತ್ತನು ಅಂದ್ರೆ ಇಲ್ಲ, ಹೆದರಿಕೆ ಭಾಳ ಇರ್ತದೆ, ಕಿಮ್ಮತ್ತು ಭಾಳ ಇರಂಗಿಲ್ಲ. ರೊಕ್ಕ ಭಾಳ ಅದ ಅಂದ್ರೆ ಒಂಚೂರು ಹೆದರಿಕೆ, ಬಂಗಾರ ಭಾಳ ಅದ ಅಂದ್ರೆ ಹೆದರಿಕೆ.
ಆ ಆಸ್ತಿ ಭಾಳದ ಅಂದ್ರೆ ಹೆದರಿಕೆ, ಆದ್ರೆ ಸಂಸ್ಕಾರ ಭಾಳದ ಅಂದ್ರೆ ಹೆದರಿಕಿಲ್ಲ. ಅವಾಗ ಎಲ್ಲರ ಪ್ರೀತಿ ಸಿಗ್ತದ, ಗೌರವ ಸಿಗ್ತದ, ಅಭಿಮಾನ ಸಿಗ್ತದ. ಅದಕ್ಕೆ ಏನಿಲ್ಲ ಅಂದ್ರೂ ಮನುಷ್ಯಾಗ ಸಂಸ್ಕಾರ ಇರಬೇಕು ಅನ್ನುವಂಥ ಮಾತು ನೋಡ್ರಿ. ನಾವು ಇವತ್ತೆಲ್ಲ ರಾಜ ಮಹಾರಾಜರ ನೆನೆಸ್ತೀವನ್ರಿ, ಸದಾಶಿವಜ್ಜನ್ ನೆನೆಸ್ತೀವಿ, ಕಾಡು ಸಿದ್ದೇಶ್ವರನ್ ನೆನೆಸ್ತೀವಿ, ಬಸವೇಶ್ವರನ್ ನೆನೆಸ್ತೀವಿ, ಹೌದಲ್ರಿ? ಯಾರು ಬೇಕಾದ್ರೆ ನೆನೆಸ್ತೀವಿ, ಶಿವ ಪರಮಾತ್ಮ ನೆನೆಸ್ತೀವಿ, ಗಣಪತಿ ನೆನೆಸ್ತೀವಿ, ಹೌದಲ್ರಿ? ಎಲ್ಲ ದೇವಾನು ದೇವತೆಗಳನ್ನ ನೆನೆಸ್ತೀವಿ, ಋಷಿ ಮುನಿಗಳನ್ನ ನೆನೆಸ್ತೀವಿ, ಗುರುಗಳನ್ನ ನೆನೆಸ್ತೀವಿ, ಸಂತ ಮಹಾತ್ಮರನ್ನ ನೆನೆಸ್ತೀವಿ. ಆದ್ರೆ ರಾಜ ಮಹಾರಾಜರನ್ನ ನೆನೆಸ್ತೀವನ್ರಿ ನಾವ್ ಯಾರ? ಜಗಲಿ ಮ್ಯಾಗ ಫೋಟೋ ಇಟ್ಟಿವನ್ರಿ ಅವ್ರದ್ದು? ಇಲ್ರಿ. ನಮ್ಮ ರಾಜ್ಯ ಆಳ್ಯಾರ್ರಿ ಅವರು, ಅವ್ರ ಫೋಟೋ ಜಗಲಿ ಮ್ಯಾಗ ಇಟ್ಟಿವ್ರಿ ನಾವು ಅಂತೀವನ? ಅನ್ನಂಗಿಲ್ಲ ನೋಡ್ರಿ. ರಾಜ ಮಹಾರಾಜರು ಇಡೀ ಜಗತ್ತನ್ನು ಆಳಿದ ರಾಜ ಮಹಾರಾಜರ ಫೋಟೋ ನಾವು ಇಡಂಗಿಲ್ಲ, ಅವ್ರನ್ನ ನೆನೆಸಂಗಿಲ್ಲ. ಮುಂದೆ ಅವ್ರಿಗೆ ಎಷ್ಟು ಬಂಗಾರ ಬೆಳ್ಳಿ, ಎಷ್ಟು ರೊಕ್ಕ ರೂಪಾಯಿ ಇತ್ತು ಅಂದ್ರೆ ಇಡೀ ರಾಜ್ಯವನ್ನೆಲ್ಲ ಸಲುತ್ತಿದ್ರಿ ಅವರು. ನಿಮಗೆಲ್ಲ ಗೊತ್ತದ, ರಾಜ ಮಹಾರಾಜ, ಮುಂದೆ ಸಾಮ್ರಾಟ, ಚಕ್ರವರ್ತಿ ಹಿಂಗೆಲ್ಲ ಕರೀತಾರೆ. ರಾಜ ಅಂದ್ರೆ ಅವ ಒಂದು ಒಂದು ಹತ್ತು ಸಾವಿರ ಹಳ್ಳಿ ಆಳವ ಅಂತ ಇಟ್ಕೊಳ್ರಿ. ಮುಂದೆ ಮಹಾರಾಜ ಅಂದ್ರೆ ಒಂದು ಐವತ್ತು ಸಾವಿರ, ಒಂದು ಲಕ್ಷ ಹಳ್ಳಿ ಆಳುವಂತವ. ಮುಂದೆ ಏನಪ್ಪಾ ಅಂತ ಕೇಳಿದರೆ ಸಾಮ್ರಾಟ ಅಂತ ಬರ್ತಾನೆ. ಸಾಮ್ರಾಟ ಅಂದ್ರೆ ಅವ ಅದಕ್ಕಿಂತ ಹೆಚ್ಚಿಗೆ ಆಳುವಂಥ. ಇನ್ನು ಚಕ್ರವರ್ತಿ ಅಂತ ಬರ್ತಾನಲ್ಲ, ಆ ಇಡೀ ಭೂಮಿಯನ್ನೆಲ್ಲ ಆಳುವಂಥವ. ಹಂಗಾಗಿ ಇಂಥವರನ್ನೆಲ್ಲ ನಾವು ನೆನೆಸ್ತೀವೇನ್ರಿಪ್ಪ? ಎಷ್ಟು ನೂರು ಸಾವಿರ ಎಕರೆ ಅಲ್ರಿ, ಏನ್ರಿ ಇಡೀ ಭೂಮಿನೆಲ್ಲ ಆಳುವಂಥ ರಾಜರ ಆಗಿ ಹೋಗ್ಯಾರ. ಅವ್ರದ್ದು ಯಾರ್ದೋ ನೆನಪು ನಾವು ಇಟ್ಕೊಂಡಿಲ್ಲ, ಅವ್ರ ಫೋಟೋ ನಮ್ಮ ಮನ್ಯಾಗ ಇಟ್ಕೊಂಡಿಲ್ಲ. ಅವ್ರಿಗೇನ್ರಿಪ್ಪ ಅಂದ್ರೆ ಕುಂದ್ರಾಕ ನಿಂದ್ರಾಕ ಇರುವ ಕುರ್ಚಿ ಮಂಚ ಸಹಿತ ಬಂಗಾರದ್ದು ಇದ್ವು. ಇವತ್ತ ದುಬೈ ರಾಜರು ಬಂಗಾರ ಕುರ್ಚಿ ಮ್ಯಾಗ ಕುಂಡಿರ್ತಾರ, ಬಂಗಾರದ ತಾಟ್ನ್ಯಾಗ ಉಣ್ತಾರ ಅಂತೀವಲ್ಲ, ನಮ್ಮ ರಾಜ ಮಹಾರಾಜರು ಯಾವ ಕಾಲಕ್ಕೂ ಅದನ್ನು ಮಾಡಿ ಹೋಗ್ಯಾರ. ಬೆಳ್ಳಿ ಬಂಗಾರದ ಕುರ್ಚಿ ಮೇಲೆನ ಕುಂತ ಹೋಗ್ಯಾರ, ಬೆಳ್ಳಿ ಬಂಗಾರದ ಬಟ್ಟಲ್ದಾಗ ಊಟ ಮಾಡಿ ಹೋಗ್ಯಾರ. ಎದೆದಕ್ಕೆ ಬೆಳ್ಳಿ ಬಂಗಾರ ವಾಪರಿಸಿದ್ರು ಅಂದ್ರೆ ಬಟ್ಟಿ ಒಳಗೆ ವಾಪರಿಸಿದ್ರು. ಆಮೇಲೆ ಏನಪ್ಪಾ ಅಂದ್ರೆ ಹಾಕೊಳ್ಳುವ ಚಪ್ಪಲಿ ಒಳಗೂ ಬಂಗಾರ ವಾಪರಿಸಿದ್ರು. ಎದೆದಕ್ಕೆ ಉಪಯೋಗ ಬೇಕು ಎಲ್ಲದಕ್ಕೂ ಮಾಡಿದ್ರಿ. ಅವ್ರು ಹತ್ತು ಕುದುರೆಗೇನ ಐದುನೂರು ತೊಲಿ ಮಾವಿನಕಾಯಿ ಸರ ಹಾಕ್ತಿದ್ರಿ ರಾಜ ಮಹಾರಾಜರ್ರಿ. ಇನ್ನೇ ಐದುನೂರು ತೊಲಿಗಟ್ಲೆ ರೀ ಬರೀ ಕುದುರೆಗೆ ಹಾಕ್ತಿದ್ರು. ಮತ್ತು ಕಾಲ ಕಡಗ ಹಾಕ್ತಿದ್ರಿ, ಕೊಳ್ಳಾಗ ಮಾವಿನಕಾಯಿ ಸರ ಹಾಕ್ತಿದ್ರಿ, ಹಣಿಮ್ಯಾಗ ಹಣಿಪಟ್ಟಿ ಹಾಕ್ತಿದ್ರು. ಬರೀ ಕುದುರೆಗೆನ ಇಷ್ಟೆಲ್ಲ ಹಾಕ್ತಿದ್ರು ಅಂದ್ರೆ ಎಷ್ಟು ಇದ್ದಿತ್ತು ಹೇಳ್ರಿ. ನಾವು ನೆನಪಿಟ್ಟಿವೇನ್ರಿ ಅವ್ರನ್ನ? ಅವ್ರ ಫೋಟೋ ಏನಾರ ಇಟ್ಟಿವೇನ್ ಜಗಲಿ ಮ್ಯಾಗ? ಅವ್ರ ಹೆಸರೇನ್ರ ಮಕ್ಕಳು ಮೊಮ್ಮಕ್ಕಳಿಗೆ ಇಟ್ಟಾರೇನ್ರಿಪ್ಪ? ಇಲ್ಲ, ಇಟ್ಟಿಲ್ಲ. ಎದಕ್ಕಪ್ಪ ಅಂದ್ರೆ ಬೆಳ್ಳಿ ಬಂಗಾರಕ್ಕೆ ಬೆಲೆ ಕೊಡಲಿಲ್ಲ, ಭೂಮಿ ಸೀಮೆಗೆ ಬೆಲೆ ಕೊಡಲಿಲ್ಲ, ಇಡೀ ಭೂಮಂಡಲವನ್ನು ಆಳ್ತಾರಂದ್ರೆ ಅವ್ರಿಗೆ ಬೆಲೆ ಕೊಡಲಿಲ್ಲ. ಯಾರಿಗೆ ಬೆಲೆ ಕೊಟ್ಟಾರ ನಮ್ಮವರು ಅಂದ್ರೆ ಸಂಸ್ಕಾರ ಇದ್ದವರಿಗೆ ಬೆಲೆ ಕೊಟ್ಟಾರ ವಿನಃ ಯಾರಿಗೂ ಇದ್ದುಳ್ಳವರು ಅಂತ ಯಾರಿಗೂ ಬೆಲೆ ಕೊಟ್ಟಿಲ್ಲ ಅಂತೇಳಿ.
ಇರ್ತದ, ಅವರಿಗೂ ಬೆಲೆ ಇರ್ತದ, ಇಲ್ಲ ನಂಗಿಲ್ಲ. ಅಲ್ರಿ ಅಜ್ಜರು ಹತ್ತು ಹೊಂಟ್ರ ನೋಡ್ತೀವಿ ನಾವು, ರೊಕ್ಕ ಹಿಂದವ್ರಿದ್ರು ಎಷ್ಟು ಹಿಂದೆ ಬೆನ್ನು ಹತ್ತಾರ್ರಿ, ಸಲಾಮ್ ಹೊಡಿತಾರ್ರಿ, ಇಲ್ಲಿ ಇಲ್ಲಿ ಬರ್ರಿ ಸರ್, ಅಲ್ಲಿ ಬರ್ರಿ ಸರ್ ಅಂತಾರ್ರಿ. ಮತ್ತು ಒಳ್ಳೆಯವರಿಗೆ ಕಾಲಿಲ್ರಿ ಅಜ್ಜಾರ, ರೊಕ್ಕ ಇದ್ದವರಿಗೆ ಕಾಲ, ರೊಕ್ಕ ಇದ್ದವ್ರಿಗೆ ಏನು ಮಾಡಿದ್ರು ನಡೀತದ ಅಂತ ನಾವು ನೀವು ಮಾಡ್ತಾ ಇರ್ತೀವಲ್ಲ, ಹಂಗೇನಿಲ್ರಿ. ಒಳ್ಳೆತನಕ್ಕೆ ಇನ್ನೂ ಕೂಡ ಬೆಲೆ ಅದ. ಎಂದು ಒಳ್ಳೆತನಕ್ಕೆ ಬೆಲೆ ಪೂರ್ಣ ಹೋಗ್ತದೋ ಅಂದ ಏನಪ್ಪಾ ಅಂದ್ರೆ ಭೂಮಿ ಹಳಸ್ತದ, ಕಲ್ಲು ಕರಗ್ತದ, ಆಕಾಶದೊಳಗಿನ ಸೂರ್ಯ ಚಂದ್ರರೆಲ್ಲ ಬೆಳಗುದು ಬಿಡ್ತಾರ ಅವರು ಒಳ್ಳೆತನಕ್ಕೆ ಕಾಲಿಲ್ಲ ಅಂದಾಗ. ಹಾಗಾಗಿ ಇನ್ನೂ ಅದಕ್ಕೆ ಬೆಲೆ ಅದ ಅನ್ನೋದಕ್ಕನ ನಮ್ಮ ನಿಮ್ಮ ಜೀವನ ಎಲ್ಲ ಇಷ್ಟು ಚಂದ ನಡೆದದ. ಹಾಗಾಗಿ ಎಲ್ಲ ಕಡೆಗಳಲ್ಲೂ ನೋಡ್ತಾ ನೋಡ್ತಾ ಬಂದ್ರೆ ಸಂಸ್ಕಾರಕ್ಕನ ಬೆಲೆ ಐತೆ ವಿನಃ ಇನ್ಯಾವುದಕ್ಕೂ ಬೆಲೆ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೋಬೇಕು. ಹಾಗಾಗಿ ಇಡೀ ವಿಶ್ವದ ತುಂಬೆಲ್ಲ ಇವತ್ತು ಧರ್ಮ ದೇವರು ಅನ್ನುವಂಥ ಚಿಂತನೆ ನಡೆದಾವಂದ್ರೆ ಇದಕ್ಕೆ ಒಂದ ಒಂದ ಕಾರಣ ಸಂಸ್ಕಾರ ಐತಿ ಅಂತಲೇ ಕಾರಣ ಅನ್ನುವಂಥದ್ದು. ಆ ಹಿನ್ನೆಲೆ ಒಳಗೆ ಸಂಸ್ಕಾರ ಹೋಗುವುದೇ ಇಲ್ರಿ ಅದು. ಮತ್ತು ಇನ್ನೊಂದು ಐತಲ್ಲ, ಸಂಸ್ಕಾರ ಅಂದ್ಗಳೇ ಕೆಟ್ಟ ಸಂಸ್ಕಾರನೂ ಐತ್ರಿ, ಒಳ್ಳೆ ಸಂಸ್ಕಾರನೂ ಐತ್ರಿ. ನಮ್ಮ ಬಬಲಾದಿ ಅಜ್ಜಾರು ಹೇಳಿದಾರೆ ನೋಡ್ರಿ, ಅಂಬ್ಲಿನೂ ಐತಿ ತೀರ್ಥನೂ ಐತಿ ಅಂದ್ರ ಅವರು. ಆದ್ರೆ ತೀರ್ಥಕ್ಕೆ ಬೆಲೆ ಕಡಿಮೆ ಆಗ್ಯದ, ಅಂಬ್ಲಿಗೆ ಬೆಲೆ ಹೆಚ್ಚಾಗ್ಯದ ಅಂತ ಹೇಳ್ತಾ ಬಂದ್ರು. ಎದಕ್ಕಂದ್ರೆ ಇವ್ರು ಅದನ್ನ ಹೇಳಾಕತ್ತಾರ, ಅದನ್ನ ಧೈರ್ಯದಿಂದ ಹೇಳಾಕತ್ತಾರ, ಹಿಂಗ ಮಾಡ್ರಿಪ್ಪ ಅಂತೇಳಿ. ತೀರ್ಥ ಅಂದ್ರೆ ಅದು ಉದ್ಧರಣೆ ಒಳಗೆ ಕೊಡೋದಲ್ರಿ, ಮತ್ತೆ ಅದು ಬೇರೆ. ಹಾಗಾಗಿ ಇದೇನಪ್ಪ ಅಂದ್ರೆ ಸರಾಯಿಯನ್ನೇ ತೀರ್ಥ ಅಂತ ತಿಳ್ಕೊಳ್ಳೋದು ಬಹಳ ದೊಡ್ಡ ತಪ್ಪು ಅನ್ನುವಂಥದ್ದು. ಜೊತೆಗೆ ಅಂಬ್ಲಿಗೆ ಕಿಮ್ಮತ್ತೈತೆ ವಿನಃ ಇನ್ನೊಂದಕ್ಕಲ್ಲ ಅನ್ನುವಂಥದ್ದನ್ನು ಹೇಳಿದ್ದನ್ನ ನೀವೆಲ್ಲ ಪಾಲಿಸಿದ್ರೆಲ್ಲ ಇದ ಏನ್ ತೋರಿಸ್ತದಂದ್ರೆ ಸಂಸ್ಕಾರವನ್ನು ತೋರಿಸ್ತದ ಅಂತ ಹೇಳಿದ ಮಾತು ನೋಡ್ರಿ. ಹೌದಲ್ರಿ? ಇದು ನಿಮ್ಮ ಸಂಸ್ಕಾರ. ಇದು ಕೇಳಿದ್ರಿ ನೀವು ಅಜ್ಜರ ಮಾತು ಕೇಳಿದ್ರಿ. ಯಾಕಂದ್ರೆ ಇವತ್ತ ಹಡ್ದವ್ರ ಮಾತ ಕೇಳುವುದಿಲ್ಲ, ಮತ್ತ ಕೊಟ್ಟಿ ಸಲಹಿದವ್ರ ಮಾತ ಕೇಳುವುದಿಲ್ಲ, ನಾ ಕೊಟ್ಟ ಸಲಹವ್ರ ಮಾತ ಕೇಳುವುದಿಲ್ಲ, ಇನ್ನು ಇನ್ನು ಯಾರ್ದಾರ ಮಾತು ಕೇಳ್ತಾರೇನ್ರಿ? ಕೇಳುವುದಿಲ್ಲ. ಆದ್ರೆ ಕೇಳ್ತಾರ ಅನ್ನೋದಾದ್ರೆ ಸಂಸ್ಕಾರ ಇದ್ದವ್ರು ಮಾತ್ರ ಕೇಳ್ತಾರೆ ವಿನಃ ಯಾರಾದರೂ ಕೇಳುವುದಿಲ್ಲ ಅನ್ನುವಂಥದ್ದು. ಹಾಗಾಗಿ ಒಬ್ಬ ಒಬ್ಬ ಗುರುಗಳು ಹೇಳ್ತಾರೆ ಏನಪ್ಪಾ ಅಂದ್ರೆ, ಭೂಮಿ ಆಳಿದವನ್ನ ಜಗತ್ ನೆನಪಿಟ್ಟಿಲ್ಲಂತ, ಭೂಮಿ ಆಳಿದವನ್ನ ಜಗತ್ ನೆನಪಿಟ್ಟಿಲ್ಲಂತ. ಯಾರು ಮನಸ್ಸನ್ನು ಆಳ್ಯಾರಲ್ಲ, ಯಾರು ಹೃದಯವನ್ನು ಆಳ್ಯಾರಲ್ಲ, ಅವರನ್ನ ಜಗತ್ತು ನೆನಪಿಟ್ಟದ ಅನ್ನುವಂಥದ್ದು. ಅವ್ರು ಯಾರು ಅಂತ ಕೇಳಿದ್ರೆ ಸಂತರು, ಶರಣರು, ಮಹಾತ್ಮರು ಅನ್ನುವಂಥದ್ದು. ಹಾಗಾಗಿ ನಾವು ನೀವೆಲ್ಲ ಚಲೋತ್ನಂಗೆ ಜೀವನ ಮಾಡ್ಬೇಕಂದ್ರೆ ಸಂಸ್ಕಾರನ ಬಹಳ ಮುಖ್ಯ. ಅದಕ್ಕೆ ನೀವೆಲ್ಲ ಹೋದ ವರ್ಷ ನಾವು ಹೇಳ್ತಿದ್ವಿ, ನೀವು ನೆನಪಿಟ್ಟಿರ್ಬೇಕು, ನೆನಪಿಟ್ಟಿರ್ಲಿಕ್ಕಿಲ್ಲ. ಏನಪ್ಪಾ ಅಂದ್ರೆ ಭಾಳ ಚಲೋ ಕಲ್ತ ಮಗ ಅಂತ ಹೇಳ್ಕೋಬಹುದೇ ವಿನಃ, ಆದ್ರೆ ಭಾಳ ಚಂದ ನೋಡ್ಕೊಳಕತ್ತಾನಂತ ಹೇಳೋರ ಸಂಖ್ಯೆ ಇವತ್ತಿನ ಕಾಲಕ್ಕೆ ಭಾಳ ಕಡಿಮೆ ಅದ.
ನೋಡ್ರಿ, ಒಬ್ರು ಇದಕ್ಕೆ ಹೋಗಿದ್ರಂತೆ, ಏನಂದ್ರೆ ವೃದ್ಧಾಶ್ರಮಕ್ಕೆ. ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಎಲ್ಲ ವಯಸ್ಸಾದ ಅಜ್ಜ ಅಜ್ಜಿ ಮಾತಾಡಿಸುವಾಗ ಅವರಿಗೆಲ್ಲ ಕೇಳಿದ್ರಂತೆ, ನಿಮ್ಮ ಮಕ್ಕಳು ಏನು ಮಾಡ್ತಾರ, ಎಷ್ಟು ಜನ ಅದಾರ, ಏನು ಮಾಡ್ತಾರ ಅಂತ ಕೇಳಿದ್ರೆ, ನಮ್ಮ ಮಕ್ಳು ಇಬ್ರು ಅದಾರಿ, ನಮ್ಮ ಮಕ್ಕಳು ಮೂರು ಮಂದ್ರಿ, ನಮ್ಮ ಮಕ್ಕಳು ನಾಲ್ಕು ಮಂದ್ರಿ. ಮತ್ತೇನು ಮಾಡ್ತಾರೆ? ಏ ಇಲ್ರಿ, ಭಾಳ ಚಲೋ ಕಲ್ತಾರಿ ನಮ್ಮ ಮಕ್ಕಳು. ಅವ್ರೇನಪ್ಪ ಅಂತ ಕೇಳಿದ್ರೆ ಅವರು ಅಮೇರಿಕಾದಾಗ ಅದಾರ, ಇಂಗ್ಲೆಂಡ್ನಾಗ ಅದಾರ, ರಷ್ಯಾದೊಳಗದಾರ ಅಂತ ಹೇಳುವಂಥದ್ದು. ಮುಂದೆ ಅವ್ರೇನಪ್ಪ ಅಂತ ಕೇಳಿದ್ರೆ ಅವರು ಲಕ್ಷಗಟ್ಟಲೆ ದುಡಿತಾರ, ಕೋಟಿಗಟ್ಟಲೆ ದುಡಿತಾರ ಅಂತ ಹೇಳೋದು. ಅವರು ಇಂತಿಂಥ ಕಾರ್ನ್ಯಾಗ ಅಡ್ಡಾಡ್ತಾರೆ, ಇಂತಿಂಥ ವಸ್ತು ಒಡವೆ ತಗೊಂಡಾರೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಆದ್ರೆ ಮತ್ತು ನಿಮ್ಮನ್ನ ನೋಡಕ್ಕೆ ಬಂದಿದ್ರನ್ರಿ ಅಂತ ಕೇಳಿದ್ರೆ ಇಲ್ಲ, ಆ ಮಾತಿಲ್ವೇ ಇಲ್ಲ. ಚಲೋ ಬೆಳೆದಾರಂತ ತಂದೆ ತಾಯಿ ಖುಷಿಯಿಂದ ಹೇಳ್ತಾರೆ. ಆದ್ರೆ ನಿಮ್ಮನ್ನು ಚಲೋ ನೋಡ್ಕೋತಾರ್ರಿ ಅಂದ್ರೆ ನೋಡ್ಕೋತಾರನ್ನೋ ಅಂತ ಕೇಳಿದ್ರೆ ಕಣ್ಣಾಗ ನೀರು ತರ್ತಾರ ಅನ್ನೋದಾದ್ರೆ ಸಂಸ್ಕಾರ ಐತೆಂತೀರೋ ಇಲ್ಲಂತೀರೋ? ಹಾಗಾಗಿ ಸಂಸ್ಕಾರದ ಕೊರತೆ ಆಗಕತ್ತದ ಅಂದ್ರೆ ಅದು ವಿದ್ಯಾವಂತರಿಂದ ಕೊರತೆ ಆಗಕತ್ತದ ಅನ್ನುವಂಥದ್ದು. ಹಾಗಾಗಿ ವಿದ್ಯಾವಂತರು ಸಂಸ್ಕಾರವಂತರು ಇಬ್ಬರೂ ಬೇಕಾಗ್ಯದ ನಮಗೆ. ಬರೇ ವಿದ್ಯಾವಂತರು ಅಂತ ಮಕ್ಕಳನ್ನೇ ಶಾಣೆ ಮಾಡ್ಕೋತ ಹೋಗೋದಲ್ರಿ. ಬರೀ ಶಾಣೆ ಮಾಡ್ಕೋತ ಹೋದ್ರಿ ಭಾಳ ಚಲೋ ಕಲಿಸಿ ದೊಡ್ಡವರನ್ನಾಗಿ ಮಾಡಿದ್ರಿ ಅಂದ್ರೆ ಅಷ್ಟ ಸಾಕಾಗೋದಿಲ್ರಿ. ಅವರನ್ನು ಸಂಸ್ಕಾರವಂತರನ್ನಾಗಿ ಮಾಡಿದ್ರಿ ಅಂದ್ರೆ ಅವರಟ ಚಲೋ ಇರುವುದಿಲ್ಲ, ನೀವು ಚಲೋ ಇರ್ತೀರಿ. ಬರೇ ಮಕ್ಕಳು ವಿದ್ಯಾವಂತರು ಅಷ್ಟ ಆದ್ರಂದ್ರೆ ಅವರಷ್ಟ ಚಲೋ ಜೀವನ ಮಾಡ್ತಾರ, ಖರೆ ನಿಮ್ಮ ಜೀವನ ಚಲೋ ಆಕತಿ ಮುಪ್ಪಿನ ಕಾಲಕ್ಕಂತ ಹೇಳಕ್ಕಾಗೋದಿಲ್ಲ. ಅವರನ್ನು ವಿದ್ಯಾವಂತರನ್ನಾಗಿ ಮಾಡಿದ್ರಿ, ಸಂಸ್ಕಾರವಂತರನ್ನಾಗಿ ಮಾಡಿದ್ರಿ ಅಂತಂದ್ರೆ ಅವಾಗ ಅವ್ರ ಜೀವನನೂ ಚಲೋ ಆಗಿ ಉಳಿತದ, ನಿಮ್ಮ ಜೀವನನೂ ಕೂಡ ಮುಪ್ಪಿನ ಕಾಲಕ್ಕೆ ಚಲೋ ಆಗ್ತದ ಅಂಥೇಳಿ. ಹಾಗಾಗಿ ಸಂಸ್ಕಾರ ಕೊಡೋದನ್ನು ಯಾರೂ ಮರಿಬೇಡ್ರಿ. ಸಂಸ್ಕಾರ ಅಂದಗಳೇನ ಏಳೋದು, ಮಲಗೋದು, ಉಡುವುದು, ತೊಡುವುದು, ಆಮೇಲೆ ಏನಪ್ಪ ಅಂದ್ರೆ ದೇವರು ಧರ್ಮ ಪೂಜಾ ಮಾಡೋದು, ಪ್ರಾರ್ಥನಾ ಮಾಡೋದು, ಗುರುಗಳ ಹತ್ರ ಹೋಗಿ ಬರುವುದು, ಒಳ್ಳೆಯ ಎರಡು ಮಾತುಗಳನ್ನು ಕೇಳುವುದು, ಮುಂದೆ ಹಿರಿಯರು ಹೇಳಿದ ಕೆಲಸ ಕೇಳುವುದು, ಮನೆಗೆಲಸ ಮಾಡೋದು, ಮುಂದೆ ಎಲ್ಲರನ್ನು ನನ್ನವ್ರು ತನ್ನವ್ರು ಅಂತ ತಿಳ್ಕೊಳ್ಳೋದು, ಮತ್ತೇನಪ್ಪ ಅಂತ ಪ್ರಾಣಿ ಪಕ್ಷಿ ಕಾಳಜಿ ಮಾಡೋದು, ಗಿಡ ಮರಗಳನ್ನು ಬೆಳೆಸೋದು, ಮುಂದೆ ಪುಸ್ತಕಗಳನ್ನು ಸರಿಯಾಗಿ ಜೋಪಾನ ಮಾಡೋದು, ಆಸ್ತಿ ವ್ಯರ್ಥ ಮಾಡಲಾರ್ದ ಕಾಯ್ಕೊಳ್ಳೋದು, ಇನ್ನಷ್ಟು ಸಾಧ್ಯ ಆದ್ರೆ ಆಸ್ತಿ ಹೆಚ್ಚು ಮಾಡೋದು, ಮನೆ ಮಂದಿನೆಲ್ಲ ಕೂಡಿಸ್ಕೊಂಡು ಜೀವನ ಮಾಡುವಂಥದ್ದು, ದೇವರು ಧರ್ಮ ಅನ್ನುವ ಭಾವನೆ ಒಳಗನೆ ಜೀವನ ಮಾಡೋದು. ಒಂದೆರಡದಾವನ್ರಿ, ಎಷ್ಟು ಬೇಕಷ್ಟದಾವ ಸಂಸ್ಕಾರ. ಅದಕ್ಕೆ ಇವು ಯಾವನ್ನು ಮರಿಬೇಡ್ರಿ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಸಂಸ್ಕಾರ ವಿಚಾರ ಹೇಳ್ಕೋತ ಹೋದ್ರಿ ಹಗಲಿ ಬೆಳತಾನಕ ಗೌಡ್ರ ಮಂತಾನಕ ಅಂತಾರಲ್ಲ, ಹಂಗಾಗ್ತದೆ. ಭಾಳ ವಿಷಯ ಅದಾವ. ಹಾಗಾಗಿ ಸಂಸ್ಕಾರವನ್ನು ಯಾರೂ ಮರಿಬ್ಯಾಡ್ರಿ. ನಮ್ಮ ನಿಮ್ಮ ಜೀವನ ಚಂದ ಸಾಗಬೇಕು ಅಂದರೆ ಸಂಸ್ಕಾರನ ಬೇಕು ಅನ್ನುವಂಥದ್ದು. ಹಾಗಾಗಿ ಆ ಒಂದು ಸಂಸ್ಕಾರವನ್ನು ಮರಿಬ್ಯಾಡ್ರಿ ಅನ್ನುವಂಥ ಮಾತನ್ನು ನಿಮ್ಮೆಲ್ಲರಿಗೂ ಹೇಳ್ತಾ, ಇನ್ನು ಕತಿ ಮ್ಯಾಲ ಕತಿ ಎಷ್ಟು ಚಂದ ಹೇಳ್ಕೋತ ಬಂದ್ರಲ್ಲ ಅಜ್ಜಾರು, ನಿಮಗೆಲ್ಲ ಗೊತ್ತದೆ. ಒಂದೇ ಒಂದು ದೃಷ್ಟಾಂತ ಹೇಳೋದಂದ್ರೆ ರಾಮಾಯಣ ಮಹಾಭಾರತ ನೆನಪು ತೆಗೆದ್ರಿ ಅವರು, ಅದಕ್ಕೆ ಇದೊಂದು ಹೇಳ್ಬೇಕಾತು.
ನೀತಿ ತಿಳ್ಕೊಬೇಕಂದ್ರೆ, ಸಂಸ್ಕಾರ ತಿಳ್ಕೊಬೇಕು ಅಂದ್ರೆ ರಾಮಾಯಣ ಮಹಾಭಾರತ ನೋಡಿ ಬಿಡ್ಬೇಕ್ರಿ. ಎಷ್ಟು ಸಂಸ್ಕಾರದ ಬಗ್ಗೆ ಹೇಳ್ಕೋತ ಹೋಗ್ಯಾರ ಅಂದ್ರೆ ಹೇಳೋದಕ್ಕಿಂತ ಹೆಚ್ಚ ತೋರ್ಸ್ಯಾರ ನಮಗಲ್ಲಿ. ಎಷ್ಟು ಚಂದ ಒಂದು ಘಟನಾ ನೋಡ್ರಿ. ಏನಪ್ಪಾ ಅಂದ್ರೆ ರಾಮ ಲಕ್ಷ್ಮಣ ಸೀತಾ ಎಲ್ಲಿಗೆ ಹೋದ್ರಿ? ವನವಾಸಕ್ಕೆ ಹೋದ್ರು, ನಿಮಗೆ ಗೊತ್ತದೆ. ಆ ಸಂದರ್ಭದೊಳಗೆ ಏನಾಯ್ತು ಅಂದ್ರೆ ರಾವಣ ಬಂದ, ಸೀತೆಯನ್ನ ಅಪಹರಣ ಮಾಡ್ಕೊಂಡು ಹೋಗ್ಬಿಟ್ಟ. ಅವಾಗ ಏನಾತಂದ್ರೆ ಸೀತಾನ ಅಪಹರಣ ಮಾಡ್ಕೊಂಡು ಹೋದಗಳೇನ ರಾಮಗ ಚಿಂತೆ ಆಯ್ತು. ರಾಮ ಭಾಳ ತ್ರಾಸ ಮಾಡ್ಕೊಂಡ, ಏನಪ್ಪ ಇದು ಏನಾಯ್ತಲ್ಲ ಅಂತೇಳಿ. ಅವಾಗ ಹುಡುಕ್ಯಾಡ್ಕೋತ ಹೊಂಟ್ರು ರಾಮ ಲಕ್ಷ್ಮಣ ಇಬ್ರು ಕೂಡಿ. ಹುಡುಕ್ಯಾಡ್ಕೋತ ಹೋಗುವಾಗ ಹಾದಿ ಒಳಗೆ ಹೊಂಟಿದ್ರು ಹುಡುಕ್ಯಾಡ್ಕೋತ. ಅವಾಗ ಅಲ್ಲೊಂದು ಇಲ್ಲೊಂದು ಬಂಗಾರ ಸಾಮಾನು ಬಿದ್ದಿದ್ವಂತ್ರಿ. ಏನಪ್ಪಾ ಅಂದ್ರೆ ಚೈನಾ ಬಿದ್ದಿತ್ತು, ಕಾಲುಂಗ್ರ ಬಿದ್ದಿತ್ತು, ಆಮೇಲೆ ಕೊರಳಾಗಿನ ಹಾರ ಬಿದ್ದಿದ್ವು, ಕಿವ್ಯಾಗಿನವು ಬಿದ್ದಿದ್ವು, ಹಿಂಗೆಲ್ಲ ಆಭರಣಗಳು ಅಲ್ಲಲ್ಲಿ ಬಿದ್ದುಕೊಂತ ಹೋಗಿದ್ವಂತ. ಇವನೇನು ಮಾಡಿದ್ರಂದ್ರೆ ಅವನು ಕೂಡಿಸ್ಕೊಂತ ಹೋದ್ರು. ಒಂದು ಕಡೆ ಸುಸ್ತಾಗಿ ಕುತ್ಕೊಂಡ್ರಿ ಇಬ್ಬರು, ರಾಮ ಲಕ್ಷ್ಮಣ. ಅವನ್ನ ಮುಂದಿಟ್ಟುಕೊಂಡು ಕುಂತ್ರ ಅವನ್ನ ಯಾವ ಸಿಕ್ಕಂತ ಆಭರಣನ ಮುಂದೆ ಇಟ್ಕೊಂಡು ಕೂತಾಗ ಅವಾಗ ಏನಾಯ್ತು ಅಂದ್ರೆ ಇವು ಸೀತಾಮಾತಾ ಅನ್ನುವ ಹೌದನು ಅಂತ ವಿಚಾರ ಮಾಡ್ಕೋತ ಲಕ್ಷ್ಮಣ ನೋಡ್ತಿರ್ತಾನೆ. ರಾಮ ಒಂದೊಂದ ಆಭರಣ ಹಿಡ್ಕೊಂಡು ನೋಡ್ತಾನೆ, ಕಿವ್ಯಾನು ಬೆಂಡೋಲೆ ನೋಡ್ತಾನೆ, ಮುಂದೆ ಹಣಿ ಮ್ಯಾಗಿನ ಬೇತಾಲ್ ಮಣಿಯನ್ನು ನೋಡ್ತಾನೆ, ಕೊರಳಾಗಿನ ಹಾರ ನೋಡ್ತಾನೆ. ಇವು ಸೀತಾನ್ವನ, ಇವು ಸೀತಾನ್ವನ ಅಂತ ಅನುಮಾನದಿಂದ ನೋಡಕತ್ತಾನೆ. ಯಾಕಂದ್ರ ಅವನ ಕಣ್ಣು ತುಂಬ ನೀರು ತುಂಬ್ಯಾವ. ಯಾವ ಸ್ಥಿತಿ ಒಳಗದಾಳೋ ಏನೋ, ಎಲ್ಲಿ ತಗೊಂಡು ಹೋದ್ರೋ ಏನೋ, ಏನಾಯ್ತೋ ಏನೋ ಆಕಿ ಗತಿ ಅಂತ ದುಃಖ, ಕಣ್ಣೀರು ಬಂದಾವ. ಹಂಗಾಗಿ ನೋಡು ಎಲ್ಲ ಮಂಜು ಮಂಜು ಕಾಣಕತ್ತಾವ. ಅವ ಏನು ಮಾಡಕತ್ತಾನಂದ್ರೆ ಇದು ಹೌದನ, ಇದು ಸೀತಾಂದ ಹೌದನ ಅಂತ ಒಂದೊಂದ ಒಂದೊಂದ ಲಕ್ಷ್ಮಣಗೆ ತೋರ್ಸಾಕತ್ತಾನೆ. ಕಿವ್ಯಾನ್ ತೋರಿಸಿದ, ಹಣಿ ಮ್ಯಾಗಿನ್ ತೋರಿಸಿ, ತಲೆ ಮ್ಯಾಗಿನ್ ತೋರಿಸಿದ, ಕೊಳ್ಳಾಗಿನ್ ತೋರಿಸಿದ, ಆಮೇಲೆ ನಡಪಟ್ಟಿನ ತೋರಿಸಿದ, ನಂತರದಲ್ಲಿ ಕಾಲ್ ಚೈನ ತೋರಿಸಿದ. ಯಾವು ನನಗೆ ಗುರ್ತಾಗುವಲ್ವು, ನನಗೆ ಗುರ್ತಾಗುವಲ್ವು ಅಂದ ಲಕ್ಷ್ಮಣ. ಕೊನೆಗೇನಾತು ಅಂದ್ರೆ ಕಾಲುಂಗ್ರ ತೋರಿಸಿದ ರಾಮ, ಇವರ ಹೌದನು ಅಂತೇಳಿ. ಅವಾಗ ಲಕ್ಷ್ಮಣಂದ, ಇವು ಖರೇನ ಹೌದ ಇವು ಸೀತಾನ್ವು ಅಂತಂದ. ಸೀತಾ ಮಾತಾನ್ವ ಇವು ಖರೇನ, ನನಗಿವು ಗುರ್ತು ಹತ್ತಿದ್ವು ಅಂತಂದ. ಯಾರು? ಲಕ್ಷ್ಮಣ. ಅವಾಗ ರಾಮಂದ, ಅಲ್ಲ ಇಷ್ಟೆಲ್ಲ ತೋರಿಸ್ಕೊತ ಬನ್ನಿ, ಹಣಿ ಮ್ಯಾಗಿಂದು ಕೊಳ್ಳಾಗಿಂದು ಕಿವ್ಯಾಗಿಂದು ನಡಪಟ್ಟಿ ಮತ್ತು ಕಾಲ್ ಚೈನ ಇಷ್ಟೆಲ್ಲ ದೊಡ್ಡ ದೊಡ್ಡ ತೋರಿಸಿದಾಗೂ ನಿನಗೆ ಗುರ್ತು ಹತ್ತಲಿಲ್ಲ, ಏನು ಇವು ಸಣ್ಣ ಕಾಲುಂಗುರು ಗುರ್ತು ಹೆಂಗೆ ಹತ್ತಿದ್ವು ನಿನಗೆ, ಇವಟ್ಟ ಹೆಂಗೆ ಗುರ್ತು ಹತ್ತಿದ್ವು ಅಂತ ರಾಮ ಕೇಳಿದಾಗ ಲಕ್ಷ್ಮಣ ಹೇಳಿದ್ನಂತ, ಇಲ್ಲ ನಾನು ಅವ್ರನ್ನ ಮುಖ ಎತ್ತೇ ನೋಡಿಲ್ಲ ಯಾವತ್ತಿಗೂ, ಯಾಕಂದ್ರೆ ಅತ್ತಿಗೆ ತಾಯಿ ಸಮಾನ, ಅವ್ರಿಗೆ ಕೊಡಬೇಕಾದ ಗೌರವ, ಹಾಗಾಗಿ ನಾನು ಅವ್ರ ಮುಖನೂ ಕೂಡ ಎತ್ತಿ ಕಣ್ಣೆತ್ತಿ ನೋಡಿಲ್ಲ.
ಆದ್ರೆ ಅವಶ್ಯವಾಗಿ ದಿನ ನಮಸ್ಕಾರ ಮಾಡುವ ಕಾಲು ನೋಡ್ತಿದ್ನಲ್ಲ, ಬೆರಳು ನೋಡ್ತಿದ್ನಲ್ಲ, ಕಾಲುಂಗ್ರ ನನಗೆ ಕಾಣತಿದ್ವು, ಹಂಗಾಗಿ ನನಗೆ ಗುರ್ತಾತು ಅಂತ ಅನ್ನಂತ. ಇದ್ರೊಳಗೆ ಏನು ಸಂಸ್ಕಾರ ಗುರ್ತಾತ್ರಿ? ಅತ್ತಿಗೆಯನ್ನು ಎಷ್ಟು ಚಂದ ನೋಡ್ಕೊಂತಿದ್ರಲ್ಲ, ತಾಯಿ ಹಂಗ ಗೌರವ ಕೊಡ್ತಿದ್ರಲ್ಲ, ಹೆಣ್ಮಗಳಂದ್ರೆ ಎಷ್ಟು ಗೌರವ ಇತ್ತಲ್ಲ, ನೋಡ್ತೀವಿ ಇದನ್ನೆಲ್ಲ ಸಂಸ್ಕಾರ ಅಂತೇಳಿ ಇದೆಲ್ಲ. ಹಾಗಾಗಿ ನೋಡ್ರಿ, ಇನ್ನೊಂದು ಆ ರಾಮನಿಗೆ ಪಟ್ಟಾಭಿಷೇಕ ಅಂತ ಬಂತಲ್ಲ, ಅದೊಂದು ಸಂದರ್ಭ. ಅವಾಗ ಏನಾಯ್ತು ಅಂದ್ರೆ, ಅವಾಗ ಕೈಕೇಯಿ ಏನು ಮಾಡಿದ್ಲು, ಆ ತನ್ನ ಮಗನಿಗೆ ಪಟ್ಟಾಭಿಷೇಕ ಆಗ್ಬೇಕು, ಭರತನಿಗೆ ಆಗ್ಬೇಕು ಅಂತ ಹಠ ಹಿಡಿದು ರಾಮನನ್ನು ವನವಾಸ ಕಳಿಸಿದ್ಲು. ಆ ಮಾತು ಬೇರೆನೆ. ಮುಂದೇನಾಯ್ತು ಅಂತಂದ್ರೆ, ಭರತನಿಗೆ ಪಟ್ಟಾಭಿಷೇಕ ಮಾಡ್ರಿ, ಭಾಳ ಸಂತೋಷ, ಅವನು ನನ್ನ ತಮ್ಮ, ಅವನು ಜಾಣದಾನ, ಅವನು ವಿದ್ವಾನದಾನ, ರಾಜ್ಯಭಾರ ಮಾಡ್ತಾನ ಅಂತ ಸಂತೋಷದಿಂದ ಭರತನಿಗೆ ಪಟ್ಟಾಭಿಷೇಕ ಮಾಡ್ರಿ ಅಂತ ರಾಮ ಹೋಗಿಬಿಟ್ಟ. ಇಲ್ಲೇನಾತು ಅಂದ್ರೆ ಭರತನಿಗೆ ಸಂತೋಷ ಆಗ್ಬೇಕಲ್ಲ, ಅಣ್ಣನ ಹೇಳಿ ಹೋಗ್ಯಾನ, ಮತ್ತು ನಾನು ಕುಂಡಿರ್ತೀನಿ, ನಾ ರಾಜ್ಯಭಾರ ಮಾಡ್ತೀನಿ ಅನ್ಬೇಕಲ್ಲ, ಅವ್ವನ ಹೇಳ್ಯಾಳ ಅಂದ ಮೇಲೆ ಮಾಡ್ತೀನಿ ಅನ್ಬೇಕಲ್ಲ, ಅನ್ಲಿಲ್ಲ. ನೋಡ್ರಿ, ಆಸೆ ಇಲ್ಲ. ಮುಂದೇನಪ್ಪ ಅಂತ ಕೇಳಿದರೆ ಏನು ಮಾಡಿದ, ನೀನು ಕುಂದರ್ಲೇಬೇಕು. ದಶರಥ ಮಹಾರಾಜ ಹಾಸಿಗೆ ಹಿಡ್ದಾನ, ಆರಾಮಿಲ್ದ, ರಾಜ್ಯ ಸಿಂಹಾಸನವನ್ನ ಖಾಲಿ ಬಿಡಾಕ್ ಬರುವುದಿಲ್ಲ, ಅಲ್ಲಿ ಒಬ್ಬರು ಕುಂತು ರಾಜ್ಯಭಾರ ಮಾಡಲೇಬೇಕು, ನೀ ಕುಂದ್ರಲೇಬೇಕು ಅಂತ ಒತ್ತಾಯ ಮಾಡಿದಾಗ ಭರತ್ ಏನು ಮಾಡಿದ ಅಂದ್ರೆ, ರಾಮ ಯಾವ ದಾರಿ ಒಳಗೆ ಹೋದ, ರಾಮನ್ ಹುಡುಕೊಂಡು ಬಂದವ. ಹುಡುಕೊಂಡು ಬಂದು ಏನು ಮಾಡಿದ ಅಂದ್ರೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಅಪ್ಪ ರಾಜ್ಯಭಾರ ಮಾಡಬೇಕಾದ್ರೆ ಏನಾದರೂ ಒಂದು ಸಿಂಹಾಸನದ ಮೇಲೆ ನಿನ್ನದೇ ಆಗಿರುವಂಥ ಒಂದು ವಸ್ತು ಬೇಕು, ಯಾಕಂದ್ರೆ ರಾಜ ತಂದೆ ಹಾಸಿಗೆ ಹಿಡ್ದಾನ, ನೀನು ವನವಾಸದೊಳಗದಿ, ಮತ್ತು ಸಿಂಹಾಸನದ ಮೇಲೆ ನಾನು ಕೂತ್ಕೊಳ್ಳಾರೆ, ನೀ ಹೇಳಿದಂಗೆ ನಿನ್ನ ಅಪ್ಪಣೆ ಅಂತ ರಾಜ್ಯಭಾರ ಮಾಡ್ತೀನಿ, ಆಡಳಿತ ನೋಡ್ಕೋತೀನಿ, ಆದರೆ ಸಿಂಹಾಸನದ ಮೇಲೆ ನಾನು ಕುಂಡ್ರಕ್ಕೂ ಅಲ್ಲೇ, ನಿನ್ನ ಪಾದುಕ ಕೊಟ್ಟರೆ ಅದನ್ನು ಇಟ್ಟು ನಾನು ಸಿಂಹಾಸನ ಮೇಲೆ ಅದನ್ನಿಟ್ಟು ನಾನು ಪೂಜೆ ಮಾಡ್ತೇನೆ, ರಾಜ್ಯಭಾರ ಮಾಡ್ಕೊಂಡು ಹೋಗ್ತೇನೆ ಅಂತೇಳಿ ಅಣ್ಣನ ಒಂದು ಮನವೊಲಿಸಿ ಪ್ರೀತಿಯಿಂದ ಭಕ್ತಿಯಿಂದ ಆ ರಾಮ ಕೊಟ್ಟಿರುವ ಪಾದುಕ ತಲೆ ಮ್ಯಾಗಿಟ್ಟುಕೊಂಡು ಸಿಂಹಾಸನದ ಮೇಲಿಟ್ಟು ರಾಜ್ಯಭಾರ ಮಾಡಿದ ಭರತ ಅಂತ ನೋಡ್ತೀವಿ. ನೋಡ್ರಿ ಹೆಂಗೆ ಸಂಸ್ಕಾರ ಹೆಂಗೆ ಹೆಂಗೆ ಅದಾವ ನೋಡ್ರಿ. ಹಾಗಾಗಿ ರಾಮಾಯಣ ಮಹಾಭಾರತ ಅಷ್ಟೇ ಅಲ್ಲದೆ ಎಲ್ಲ ಋಷಿ ಮುನಿಗಳು, ಎಲ್ಲ ಸಾಧು ಸಂತರು, ಎಲ್ಲ ಶರಣರ ಜೀವನ ನೋಡ್ಕೋತ ಬಂದರೆ ಸಂಸ್ಕಾರ ಹೆಂಗಿತ್ತು ಅನ್ನೋದು ನಮಗೆಲ್ಲ ತಿಳಿತದೆ. ಹಾಗಾಗಿ ನೀವೆಲ್ಲರೂ ಭಾಳ ಹೇಳೋಕ್ಕಿಂತ ಇಷ್ಟರೊಳಗೆ ನೀವೆಲ್ಲ ತಿಳ್ಕೊಂಬಿಟ್ಟಿರ್ತೀರಿ. ನೀವೆಲ್ಲರೂ ಸಂಸ್ಕಾರವಂತರಾಗಿರ್ರಿ, ಮಕ್ಕಳಿಗೂ ಆ ಸಂಸ್ಕಾರ ಕೊಡ್ರಿ. ಬೇಗ ಮಲಗಿ ಬೇಗ ಏಳುವುದನ್ನು ಕಲಿಸ್ರಿ. ಆಮೇಲೆ ಪ್ರತಿ ದಿವಸ ಸ್ನಾನ ಆದ ಮೇಲೆ ಜಗಲಿ ಮುಂದೆ ನಿಂತು ಪೂಜಾ ಮಾಡ್ಲಿಕ್ಕೆ ಕರೆಕ್ಟ ಹೋತು ಒಂದು ಶ್ಲೋಕ ಒಂದು ವಚನ ಹೇಳೋದನ್ನು ಕಲಿಸ್ರಿ ಮಕ್ಕಳಿಗೆ. ಹಣಿ ತುಂಬ ವಿಭೂತಿ ಹಚ್ಕೊಳ್ಳೋದನ್ನು ಕಲಿಸ್ರಿ. ನಂತರದೊಳಗೇನಪ್ಪ ಅಂದ್ರೆ ಗುರುಗಳು ಬಂದಾಗ, ಹಿರಿಯರು ಬಂದಾಗ ನಮಸ್ಕಾರ ಮಾಡೋದನ್ನು ಕಲಿಸ್ರಿ. ಯಾರು ಬಂದು ಮಾತಾಡಿಸುವಾಗ ಅವರಿಗೆ ಸರಿಯಾಗಿ ಮಾತಾಡೋದನ್ನು ಕಲಿಸ್ರಿ, ಸರಿಯಾಗಿ ಅಭ್ಯಾಸ ಮಾಡೋದನ್ನು ಕಲಿಸ್ರಿ. ಆಮೇಲೆ ಹೀಗೆ ಪ್ರತಿನಿತ್ಯ ಮಕ್ಕಳಿಗೆ ಬೇಕಾಗಿರುವಂಥದ್ದನ್ನೆಲ್ಲ ಎಳೆ ಎಳೆಯಾಗಿ ನೀವು ಹೇಳ್ಕೋತ ಹೋದ್ರಿ ಅಂದರೆ ಬಹುಶಃ ನಿಮ್ಮ ಮಕ್ಕಳು ಎಷ್ಟು ಒಳ್ಳೆಯ ಸಂಸ್ಕಾರವಂತರ ಅಕ್ಕಾರ ಅಂತಂದ್ರೆ ಅವರು ಬರೇ ನೀವು ಮೆಚ್ಚುವ ಮಕ್ಕಳಾಗಿ ಉಳಿಯಂಗಿಲ್ಲ, ಊರು ಮೆಚ್ಚುವ, ಜನ ಮೆಚ್ಚುವ ಮತ್ತು ದೇಶ ಮೆಚ್ಚುವಂಥ, ಇಡೀ ವಿಶ್ವವೇ ಮೆಚ್ಚುವಂಥ ಮಕ್ಕಳಾಗಿ ಬೆಳಿತಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರಿಗೂ ಅಂಥ ಸಂಸ್ಕಾರವನ್ನು ಸದಾಶಿವ ಅಜ್ಜ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತಿನ ಈ ಕಾರ್ಯಕ್ರಮ ಭಾಳ ಚಂದ ಆತು. ನಿನ್ನೆ ಸತ್ಸಂಗ, ಇವತ್ತು ಸಂಸ್ಕಾರ.